ನಮಸ್ಕಾರ, ಸಿಹಿ ಮನೆಗೆ ಸ್ವಾಗತ. Welcome back YouTube channel. ಬನ್ನಿ, ಇವತ್ತು ಸ್ಯಾಟರ್ಡೆ, ಶನಿವಾರ. ನನ್ನ ಮಗಳು ಇನ್ನೂ ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿದ್ಯಾ ಬಂಗಾರ? ಇಲ್ಲ, ಸ್ನಾನ ಮಾಡಿಲ್ಲ. ನಂದು ಸ್ನಾನ ಆಗಿದ್ದೆ, ಇವಳು ಸ್ನಾನ ಆಗಿಲ್ಲ. ಹೊಟ್ಟೆಗೆ ಪಲಾವ್ ಮಾಡಿದ್ದೀವಿ, ತಿಂದ್ಬಿಟ್ಟು ನಮ್ಮತ್ತೆ ಮಾಡಿಕೊಟ್ಟಿದ್ದೆ. ಬನ್ನಿ, ಯಾವ ಥರ ಬಾಗಿಲಲ್ಲಿ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತೇನೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ನಾನ ಮಾಡಿ ವಾರ ಮಾಡಿ ಪೂಜೆ ಮಾಡಿದ್ದೀನಿ. ಈ ಥರ ಇದೆ ನನ್ನ ಡ್ರೆಸ್. ಪಿಂಕ್ ಪಿಂಕ್ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಹೆಣ್ಮಕ್ಳಿಗೆ ಫೇವ್ರೆಟ್ ಕಲರ್. ಶನಿವಾರ ಪೂಜೆ ಮಾಡಿದ್ದೀವಿ. ಇದೇ ಥರ ಪೂಜೆ ಮಾಡೋದು. ರಂಗೋಲಿ ಚೆನ್ನಾಗಿದೆಯಾ?
ಪಲಾವ್.
ಹಾಂ, ಏನು ಮಗಳ ಇವತ್ತು ತಿಂಡಿ?
ಪಲಾವು ನಮ್ಮ ಮನೆಯಲ್ಲಿ.
ಪಲಾವು ತಿನ್ಬೇಕು ಇವಾಗ. ನಾಷ್ಟ ಮಾಡಿಬಿಟ್ಟು ಏನು ಮಾಡೋದು ಅಂತ ಮತ್ತೆ ಬ್ಲಾಗಲ್ಲಿ ತೋರಿಸ್ತೀನಿ. ಯಾವ ಥರ ಬ್ಲಾಗ್ ಮಾಡಬೇಕು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಥರ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನನ್ನ ಬ್ಲಾಗ್ ನಿಮಗೆ ಏನಾರು ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಸಂಜೆ ಏನು ಅಡುಗೆ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಟೊಮೊಟೊ ಸಾರು ಮಾಡಿಬಿಟ್ಟು ರೈಸ್ ಮಾಡ್ತೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಟೊಮೊಟೊ ಎಲ್ಲ ವಾಶ್ ಮಾಡಿ ನೀಟಾಗಿ ಟೊಮೊಟೊ ಎಲ್ಲ ಹೆಚ್ಕೊತಾ ಇದ್ದೀನಿ. ನನಗೆ ನಮಗೆ ಎಷ್ಟು ಬೇಕು, ಒಂದು ಐದರಿಂದ ಆರಿದ್ರೆ ಸಾಕು. ಇದು ನೋಡಿ, ನೀಟಾಗೆಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸಣ್ಣ ಗೆಡ್ಡೆ ಈರುಳ್ಳಿ, ಸಣ್ಣದು ಚಿಕ್ಕ ಸೈಜ್ ಇದ್ದರೆ ಸಾಕು ಒಗ್ಗರಣೆಗೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಏಳರಿಂದ ಎಂಟು ಎಸಲು ಬೆಳ್ಳುಳ್ಳಿ. ಈಗ ನೀಟಾಗೆಲ್ಲ ಚಾಪ್ ಮಾಡಿ ಇಟ್ಕೊಂಡು ಈಗ ಒಂದು ಕುಕ್ಕರ್ ತಗೊಂಡು ಟೊಮೊಟೊ ಹಣ್ಣೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಚಮಚ ಜೀರಿಗೆ, ಒಂದು ಒಂದೂವರೆ ಚಮಚ ಜೀರಿಗೆ, ಸ್ವಲ್ಪ ಟರ್ಮರಿಕ್ ಪೌಡರ್, ಒಂದು ಸ್ವಲ್ಪ ಒಂದು ಸ್ಪೂನ್ ಧನಿಯಾ ಪುಡಿ, ಎರಡು ಸ್ಪೂನು ಖಾರದ ಪುಡಿ, ಇಷ್ಟು ಹಾಕಿ ನಿಮಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಹಾಕಿ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನ್ ಎಣ್ಣೆ, ನೀರು ಹಾಕೋಬೇಕು. ಇದು ಬೇಯೋವಷ್ಟು ನೀರು ಹಾಕ್ಕೊಂಡು ವಿಷಲ್ ಹೊಡೆಸ್ಕೋಬೇಕು. ಎರಡು ವಿಷಲ್ ಹೊಡೆಸ್ಕೊತಿದ್ದೀನಿ ನೋಡಿ. ವಿಷಲ್ ಗ್ಯಾಸ್ ಏನೂ ಕಚ್ಚಿರಲಿಲ್ಲ, ಇವಾಗ ಕಚ್ಚುತ್ತಾ ಇರೋದು. ಇವಾಗ ಎರಡು ವಿಷಲ್ ಆಗಿ ಆರಿದೆ, ತಣ್ಣಗಾಗಿದೆ, ಫುಲ್ ಕೂಲಾಗಿದೆ ನೋಡಿ. ಈ ಥರ ಟೊಮೊಟೊ ಎಲ್ಲ ಮ್ಯಾಶ್ ಆಗಿರಬೇಕು. ಇವಾಗ ಟೊಮೊಟೊ ಟೊಮೆಟೊ ಹಣ್ಣು ಮತ್ತು ನೀರು ಎಕ್ಸ್ಟ್ರಾ ಮಾಡ್ಕೋಬೇಕು. ಈಗ ಅನ್ನಕ್ಕೆ ಇಕ್ತಾ ಇದ್ದೀನಿ, ಹಂಗೆ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಹಣ್ಣೆಲ್ಲ ಜಾರಿಗೆ ಹಾಕೊತಾ ಇದ್ದೀನಿ. ನೀರು ಮಾತ್ರ ಹಾಕ್ಬಾರ್ದು ಅದಕ್ಕೆ. ಈಗೆಲ್ಲ ರುಬ್ಕೊಂಡಿದೆ. ಈಗ ಒಗ್ಗರಣೆಗೆ ಹಾಕೋಣ. ಅದೇ ನಾನು ಟೊಮೊಟೊ ಹಣ್ಣು ಬೇಯಿಸಿದ್ನಲ್ಲ, ಅದೇ ಕುಕ್ಕರಿಗೆ ಎರಡು ಸ್ಪೂನ್ ಎಣ್ಣೆ ಹಾಕೊತಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು, ಒಂದೆರಡು ಹಸ್ ಒಣಮೆಣ್ಸಿನ್ಕಾಯಿ, ಇದೆರಡು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸಣ್ಣ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದು ಚೆನ್ನಾಗಿ ಮಿಕ್ಸ್ ಮಾಡಿ ಫ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕಿ, ಆಮೇಲೆ ನೀರು ಉಳಿದಿತ್ತು ನೋಡಿ, ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಅದು ನೀರಿದೆ, ಅದು ಮಿಕ್ಸಿ ಜಾರ್ ಒಳಗಡೆ ಮಸಾಲೆ ಇದೆ ಎಲ್ಲ ತೆಗೆದು ಉಪ್ಪು ಇನ್ನೊಂದು ಸ್ವಲ್ಪ ಬೇಕಿತ್ತು ಉಪ್ಪು ಹಾಕಿ, ಲಾಸ್ಟಿಗೆ ಫೈನಲ್ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಬಿಡಬೇಕಷ್ಟೆ. ಕುದ್ರೆ ಟೊಮೊಟೊ ಸಾರು ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಅನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಇದ್ರ ಜೊತೇಲಿ ಹಪ್ಪಳ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋನ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಆಗಿ.